ನಮ್ಮ SP ಸಾಹೇಬರು ಬಹಳ ವಿಸ್ತೃತವಾಗಿ ಇದು UPSC exam ಬಗ್ಗೆ ಹೇಗೆ ಪ್ರಿಪರೇಷನ್ ಮಾಡಬೇಕು, ಏನೇನು ಟಾಪಿಕ್ ಕವರ್ ಮಾಡಬೇಕು ಅಂತ ಹೇಳಿದ್ದಾರೆ ನಿಮಗೆ. ರಿವೈಸ್ ಮಾಡಿದ್ರೆ first books, then question paper analysis, then newspapers, ಇದು ಪ್ರಕಾರ ರೂಪುರೇಷೆ ನಿಮಗೆ ಅವರು ಕೊಟ್ಟಿದ್ದಾರೆ. ಸೊ ನಾನು ಅದು ರಿಪೀಟ್ ಮಾಡಿಲ್ಲ. I will give you some of the weapons which are within you that you need to use to crack the examination. ನಿಮ್ ಕಡೆ ನಾನು ಏನ್ ಈಗ ಹೇಳ್ತೀನಿ ಅದು ಆಲ್ರೆಡಿ ನಿಮ್ ಕಡೆ ಇದೆ. ಅದು ಹೇಗೆ ಯೂಸ್ ಮಾಡಬೇಕು, ಅವರು ಹೇಗೆ ಸಂಪಾದನೆ ಮಾಡಬೇಕು ಅಂತ ಒಂದು ಬಾರಿ ಪ್ರಯತ್ನ ಮಾಡಿದ್ರೆ you will get good results out of it. So ಮೊದಲನೇ ಅಸ್ತ್ರ ಅಂದ್ರೆ Focus. SP ಸಾಹೇಬರು ಏನು ಹೇಳ್ತಾರೆ, ನಾನು ಏನು ಹೇಳ್ತಾ ಇದ್ದೀವಿ, ನೀವು ಮನೆಗೆ ಹೋದಾಗ ನೀವು ಏನ್ ಓದ್ತಾ ಇದ್ದೀರಿ ಅದು ಎಲ್ಲ Focus ಇಟ್ಕೊಂಡು ಮಾಡಿದ್ರೆ ಕಾಂಪಿಟೇಟಿವ್ ಎಕ್ಸಾಮ್ ಕ್ರ್ಯಾಕ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. Focus ಇಲ್ಲ ಅಂದ್ರೆ there will not be any success. It will be only bits and pieces of information. ಈ ಕಡೆ ಆ ಕಡೆ ಸ್ವಲ್ಪ ಇನ್ಫಾರ್ಮೇಶನ್ ಇದೆ, ಬಟ್ ನಮ್ಗೆ ಸರಿಯಾಗಿ ಯಾವುದು ಗೊತ್ತಿಲ್ಲ. ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ, ಎಸ್ಪೆಷಲಿ UPSC, KPSC exam ಅಲ್ಲಿ ಇದು ಪ್ರಕಾರದ್ದು ಆಟಿಟ್ಯೂಡ್ ಸರಿ ಇರಲ್ಲ. ಸೊ ನಿಮ್ ಕಡೆ ಕ್ಲಿಯರ್ Focus ಇರಬೇಕು, ನಾನು ಏನ್ ಮಾಡಬೇಕು, ಅದು ಮಾಡಿ ಸಲುವಾಗಿ ಹೇಗೆ ಪ್ಲಾನ್ ಮಾಡಬೇಕು, ಅದು ಪ್ಲಾನ್ ಇಂಪ್ಲಿಮೆಂಟ್ ಮಾಡಿ ಸಲುವಾಗಿ ಏನ್ ಮಾಡಬೇಕು ಅಂತ ಸರಿಯಾಗಿ Focus ಇಟ್ಕೊಂಡು ಎಲ್ಲ ಮಾಡಿದ್ರೆ that will be the key for your success. ಮತ್ತೆ ನಾವು ಏನ್ ನೋಡಿದ್ದೀವಿ, ಎಲ್ಲ students including us, myself, Nikhil, Sahitya, we all keep losing focus. Okay, ಮತ್ತೆ ಏನಾಗುತ್ತೆ ನೋಡಿ, ಲಾಸ್ಟ್ 10 ವರ್ಷದಿಂದ ಟೆಕ್ನಾಲಜಿಕಲ್ ಡೆವಲಪ್ಮೆಂಟ್ ತುಂಬಾ ಜಾಸ್ತಿ ಆಗ್ಬಿಟ್ಟಿದೆ. ಓಕೆ, ಸೊ ನಮ್ ಕಡೆ ಮೊಬೈಲ್ ಫೋನ್ ಇರುತ್ತೆ, ಮೊಬೈಲ್ ಅಲ್ಲಿ ಏನ್ ಬೇಕು ಅದು ಎಲ್ಲ ಪ್ರಕಾರದ ಎಂಟರ್ಟೈನ್ಮೆಂಟ್ ಇರುತ್ತೆ. ಸೊ ಅದು ಎಲ್ಲ ಎನ್ವೈರನ್ಮೆಂಟ್ ಅಲ್ಲಿ Focus ಇಟ್ಕೊಂಡು ಅಭ್ಯಾಸ ಮಾಡ್ಲಿಕ್ಕೆ it's a very difficult task and it's one of the biggest challenge of your generation. ನಾನು ಯಾವಾಗ ಪ್ರಿಪೇರ್ ಮಾಡಿದ್ದೀನಿ ಆ ಟೈಮ್ ಮೊಬೈಲ್ ಫೋನ್ ಇತ್ತು, ಸ್ಮಾರ್ಟ್ ಫೋನ್ ಇತ್ತು, but internet was very expensive. ಈಗ ಇಂಟರ್ನೆಟ್ ಕೂಡ ತುಂಬಾ ಚೀಪ್ ಆಗಿದೆ. ಸೊ ಅದು ಇಂಟರ್ನೆಟ್, ಅದು ಏನ್ ಟೆಕ್ನಾಲಜಿಕಲ್ ಡೆವಲಪ್ಮೆಂಟ್ ಇದೆ, ಅದು ನಮ್ಮ ಪರವಾಗಿ ಹೇಗೆ ವಾಪರವಾಗಬೇಕು, ಅದು how to use the technology. Entertainment ಬಿಟ್ಬಿಟ್ಟು ಈಗ SP ಸಾಹೇಬ್ರು ಹೇಳಿದ ಪ್ರಕಾರ ನಿಮ್ಗೆ ಏನ್ ಇನ್ಫಾರ್ಮೇಶನ್ ಬೇಕು ಅದು ಇನ್ಫಾರ್ಮೇಶನ್ ಇಂಟರ್ನೆಟ್ ಯೂಸ್ ಮಾಡಿ ಇಮಿಡಿಯೇಟ್ ಆಗಿ ನಿಮ್ಗೆ ಸಿಗುತ್ತೆ.
So your focus should be, ನನ್ನ ಕಡೆ ಏನ್ ಟೆಕ್ನಾಲಜಿ ಇದೆ ಅದು ಎಲ್ಲ ಟೆಕ್ನಾಲಜಿ ನಾನು ನನ್ನ ಪ್ರಿಪ್ರೇಷನ್ ಸಲುವಾಗಿ ಯೂಸ್ ಮಾಡ್ತೀನಿ ಅಂತ ನಿಮ್ದು Focus ಇರಬೇಕು. ನೋಡಿ, UPSC ಇರಲಿ, KPSC ಇರಲಿ, ಈಗ ಅವರಿಗೆ ಗೊತ್ತಿದೆ ಎಲ್ಲ ಇನ್ಫಾರ್ಮೇಶನ್ ನಿಮ್ ಕಡೆ ಇರುತ್ತೆ, ಕೈಯಲ್ಲಿ ಇರುತ್ತೆ. ನಾವು Paytm example ಕೊಟ್ಟಿದ್ದಾರೆ SP ಸಾಹೇಬರು. ನೀವು ಬಗ್ಗೆ ಕೆಲವೊಬ್ರು ಇಮಿಡಿಯೇಟ್ಲಿ ಗೂಗಲ್ ಓಪನ್ ಮಾಡಿಕೊಂಡು Paytm controversy ಏನು, ಏನಾಗಿದೆ, RBI guidelines ಏನಿದೆ, Paytm ಎಲ್ಲಿ ಮಿಸ್ಟೇಕ್ ಆಗಿದೆ, ಇದು ಎಲ್ಲ within 5 minutes you can know everything. So UPSC, KPSC ಕೂಡ ಏನ್ ಮಾಡ್ತಾರೆ, ಈಗ ಅವರು ನಿಮ್ ಕಡೆ ಎಷ್ಟು ಇನ್ಫಾರ್ಮೇಶನ್ ಇದೆ ಅದು ಟೆಸ್ಟ್ ಮಾಡಲ್ಲ. ಎಸ್ಪೆಷಲಿ ಮೇನ್ಸ್ ಎಕ್ಸಾಮ್ ಅಲ್ಲಿ ಅವರು ಈಗ ಏನ್ ಟೆಸ್ಟ್ ಮಾಡ್ತಾರೆ, ನಿಮ್ ಕಡೆ ಏನ್ ಇನ್ಫಾರ್ಮೇಶನ್ ಇದೆ ಅದು ಹೇಗೆ ಪ್ರೊಸೆಸ್ ಮಾಡ್ತೀರಿ, ಇನ್ಫಾರ್ಮೇಶನ್ ಅನಾಲಿಸಿಸ್ ಹೇಗೆ ಮಾಡ್ತೀರಿ, ಡೇಟಾ ಅನಾಲಿಸಿಸ್ ಹೇಗೆ ಮಾಡ್ತೀರಿ, ಅದು ಬಗ್ಗೆ ಅವರು ಪ್ರಶ್ನೆ ಕೇಳ್ತಾರೆ. ಮತ್ತೆ ಪ್ರಿಲಿಮ್ಸ್ ಆದ್ಮೇಲೆ ಮೇನ್ಸ್ ಇರುತ್ತೆ, ಮೇನ್ಸ್ ಆದ್ಮೇಲೆ ಇಂಟರ್ವ್ಯೂ ಇರುತ್ತೆ. ಇಂಟರ್ವ್ಯೂ ಅಲ್ಲಿ ಕೂಡ ಸೇಮ್ ಪ್ರಕಾರದ ಪ್ರಶ್ನೆ ಇರುತ್ತೆ. ನಾನು twice I have attended the UPSC interview. Second time ನನಗೆ ಯಶ ಸಿಕ್ಕಿದೆ. ಸೊ ಸೆಕೆಂಡ್ ಇಂಟರ್ವ್ಯೂ ಅಲ್ಲಿ ಸೇಮ್ ಆಗಿದೆ. ನಾನು ಇಂಟರ್ವ್ಯೂಗೆ ಹೋದಾಗ my interview ran for 40 minutes. So 40 minutes ಅಲ್ಲಿ ನಾನು ಹೋದಾಗ ಫಸ್ಟ್ ಕ್ವೆಶನ್ಸ್ ಅವರು ಅದು ಕೇಳಿದ್ರು ನನಗೆ. ನಾನು ಇಂಟರ್ವ್ಯೂಗೆ ಹೋದಾಗ ಅದು ನಮ್ಮ ಮಂಗಲ್ಯಾನ್ ಇದೆ ಅಲ್ವಾ, ಅದು ಫ್ರೆಶ್ ಇತ್ತು ಎಲ್ಲ ನ್ಯೂಸ್ ಅದು ಮಂಗಲ್ಯಾನ್ ಬಗ್ಗೆ. ಸೊ ಅವರು ಕೇಳಿದರು, ಮಂಗಲ್ಯಾನ್ ಅಂದ್ರೆ ಏನು, ಮಂಗಲ್ಯಾನ್ದು ಏನ್ ಆಬ್ಜೆಕ್ಟಿವ್ ಏನಿದೆ, ಸೊ ಅದು ಆಬ್ಜೆಕ್ಟಿವ್ ಸಾಧ್ಯ ಆಗಿದ್ರೆ ನಮ್ಗೆ ಏನ್ ಫಾಯ್ದೆ, ಯಾಕೆ ನಾವು ಎಲ್ಲ ನಮ್ಮ ಎಜುಕೇಶನ್ ಹೆಲ್ತ್ ಅಲ್ಲಿ ಇಷ್ಟು ಪ್ರಾಬ್ಲಮ್ ಇದ್ದಾಗ ನಾವು ಯಾಕೆ ಮಂಗಲ್ಯಾನ್ ಮೇಲೆ ಖರ್ಚು ಮಾಡ್ತಾ ಇದೀವಿ? ಅರ್ಥ ಆಯ್ತಾ? So they were expecting me to understand the significance of that mission. ಬರೀ ಮಂಗಲ್ಯಾನ್ ಅಂದ್ರೆ ಏನು, ಏನ್ ಆಬ್ಜೆಕ್ಟಿವ್ ಇದೆ, ಓಕೆ ಈ ಕಡೆಯಿಂದ ಮಂಗಲ್ಗೆ ಹೋಗಿದೆ, ಆ ಕಡೆ ಲ್ಯಾಂಡ್ ಆಗಿದೆ, ಇದು ಆಗಿದೆ, ಅದು ಆಗಿದೆ, ಇದು ಎಲ್ಲ ಸಿಗತ್ತೆ ನಮ್ಗೆ ಇನ್ಫಾರ್ಮೇಶನ್. ಬಟ್ ನಾನು ಕೂಡ ಪ್ರಶ್ನೆ ಕೇಳಬೇಕು, ಅದು ಯಾಕೆ ಮಾಡ್ತಾ ಇದೀವಿ ಇದು ಎಲ್ಲ? ಮಂಗಲ್ಯಾನ್ ಅಥವಾ ಚಂದ್ರಯಾನ್ ಇರ್ಲಿ, ಸಕ್ಸಸ್ಫುಲ್ ಆಗಿದ್ರೆ ನಮ್ಗೆ ಏನು, ನಮ್ಮ ರಾಯಚೂರಲ್ಲಿ ಏನ್ ಸಿಗತ್ತೆ ನಮ್ಗೆ? ಸೊ ಇದು ಪ್ರಕಾರದ ಅನಾಲಿಟಿಕಲ್ ಮೈಂಡ್ ಇರಲಿ ನಿಮ್ ಕಡೆ.